ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ 29ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಶ್ರೀಮಠದ ಕರಿಕಳ್ಳಿ ಗ್ರಾಮದ ಶ್ರೀಮಠದ ಮಠದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮೂರಿನ ಗಣ್ಯ ವ್ಯಕ್ತಿಗಳಾದಂಥ ಶ್ರೀ ನಾಗಪ್ಪ ಕಾಕ ದೊಡ್ಡಮನಿ ಕಾಂಗ್ರೆಸ್ ಮುಖಂಡರವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ ಮಾಜಿ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರಾದಂಥ ಗೊಲಾಳಪ್ಪ ಪೂಜಾರಿ ಅವರೇ ಮತ್ತು ನನ್ನ ಸ್ನೇಹಿತರಾದಂಥ JDS ಮುಖಂಡರಾದಂಥ ಅಪ್ಪಣ್ಣ ಉದ್ದಾಜಿಯವರೇ ಮತ್ತು ಇನ್ನೋರ್ವ ಕಾಂಗ್ರೆಸ್ಸಿನ ಮುಖಂಡರಾದಂಥ ದೇವಾನಂದ ಪೂಜಾರಿ ಅವರೇ ಮತ್ತು ಸುಕುರ್ ಸಾಹೇಬ್ರವರೇ ಮತ್ತು ಇತರೆ ಮತ್ತು ನಮ್ಮ ಸಕರಪ್ಪ STD ಅವರೇ, ಇತರೆ ನಮ್ಮ ಎಲ್ಲ ನಮ್ಮೂರಿನ ಎಲ್ಲ ಗಣ್ಯಮಾನ್ಯರು ಮತ್ತು ಯುವಕರೇ ಮತ್ತು ಮುದ್ದು ಮಕ್ಕಳೇ ಮತ್ತು ತಾಯಂದಿರೇ, ಇವತ್ತು ಈ ಕಾರ್ಯಕ್ರಮ ಪೂಜ್ಯರ ಏನು 29ನೇ ಹುಟ್ಟುಹಬ್ಬದ ಕಾರ್ಯಕ್ರಮ ಇವತ್ತು ನಮ್ಮ ಕರಿಕಳ್ಳಿ ಶ್ರೀಮಠದಲ್ಲಿ ನಾವೆಲ್ಲ ಊರಿನ ಗಣ್ಯ ಮಾನ್ಯರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಆದ ಕಾರಣದಿಂದ ತಾವು ಎಲ್ಲ ತಾಯಂದಿರು ಮತ್ತು ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಪೂಜ್ಯರ 29ನೇ ಹುಟ್ಟುಹಬ್ಬ ಅವರ ಅನಿಸಿಕೆ ಹೇಳ್ಬೇಕಾದ್ರೆ ನಾವು ಎಷ್ಟು ಹೇಳಿದ್ರೆ ಕಮ್ಮಿನೇ. ಯಾಕಂದ್ರೆ ಪೂಜ್ಯರು ಈ ಒಂದು ನಮ್ಮ ಕರಿಕಳ್ಳಿ ಗ್ರಾಮದಲ್ಲಿ ತಾವು ಹುಟ್ಟಿ ಮತ್ತು ಬಾಲ್ಯದಲ್ಲಿ ನಮ್ಮೂರಿನ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಮತ್ತು ತಮ್ಮ ಜೀವನನೇ ತ್ಯಾಗವನ್ನು ಮಾಡಿದಾರೆ ಶ್ರೀಗಳು. ಯಾಕಂದ್ರೆ ಈ ಒಂದು ಜೀವನ ತ್ಯಾಗ ಮಾಡ್ಬೇಕಂದ್ರೆ ಭಾಳಷ್ಟು ಈ ಕಲಿಯುಗದಾಗ ತಮ್ಮ ಜೀವನ ತ್ಯಾಗ ಮಾಡ್ಬೇಕಾದ್ರೆ ಭಾಳೊಂದು ಗಂಡಾಂತರವನ್ನು ಪಾರು ಮಾಡಿ ಮತ್ತು ತಮ್ಮ ಜೀವನ ತ್ಯಾಗ ಮಾಡ್ಬೇಕಾದ್ರೆ ತಾವೆಲ್ಲವನ್ನು ಆ ಗುರುವಿಗೆ ಅರ್ಪಣೆ ಮಾಡಿದಾಗ ಮಾತ್ರ ಸಾಧ್ಯ ಅದ, ಎಲ್ಲರಿಗೆ ಬರಲದು. ನಾವು ಅನ್ಕೋತೀವಿ ಎಲ್ಲೋ ಕೆಲವೊಂದು ಟೈಮ್ನಾಗ ಏನೋ ನಾವು ಒಂದು ಏನೋ ಆಗ್ಬೇಕು, ಏನೋ ಮಾಡ್ಬೇಕು, ಏನೋ ಸಾಧನೆ ಮಾಡ್ಬೇಕಂತಿರ್ತೀವಿ, ಅದು ಎಲ್ಲರಿಗೂ ಬರಲ್ಲ. ಆದ್ರಂದ್ರ ಗುರುಗಳು ನಮ್ಮ ಊರಿನ ಈ ಒಂದು ಮಠದ ಏಳಿಗೆಗಾಗಿ, ಈ ಊರಿನ ಈ ಸಮಸ್ತ ಈ ನಾಡಿನ ಜನತೆಗೆ ಒಳಿತಿಗಾಗಿ ಒಂದು ಮಠ ಬೆಳಿಬೇಕಾದ್ರೆ ಸಾಮಾನ್ಯ ಅಲ್ಲ. ಯಾವುದೇ ಒಂದು ಮಠ ಬೆಳಿಬೇಕಾದ್ರೆ 101 ಗಂಡಾಂತರ ಇರ್ತಾವ, ಸಾವಿರಾರು ಗಂಡಾಂತರ ಇರ್ತಾವ. ಒಂದು ಮನುಷ್ಯ ಬೆಳಿಬೇಕಾದ್ರೂ ಅಟ್ಟೆ ಅದ, ಒಂದು ಮಠ ಬೆಳಿಬೇಕಾದ್ರೂ ಸಾವಿರಾರು ಗಂಡಾಂತರ ಇರ್ತಾವ. ಅಂತ ಒಂದು ಯುಗದಾಗ, ಈ ಕಲಿಯುಗದಾಗ ಇವತ್ತು ಈ ಮಠ ಶ್ರೀಮಠ ಕರಿಕಳ್ಳಿ ಗ್ರಾಮದಾಗ ಈ ಒಂದು ತಲೆ ಎತ್ತಿ ನಿಂದ್ರಲಕತ್ತಂದ್ರ ಏನೋ ಒಂದು ಈ ಜಾಗದಾಗ ಒಂದು ಹಿಂದಿನ ಗುರುವಿನ ಆಶೀರ್ವಾದ ಅದ ಮತ್ತು ಎಲ್ಲ ನಮ್ಮ ಊರಿನ ಪುಣ್ಯ ಅದ ಅಂತ ತಿಳ್ಕೊಬೇಕಾಗ್ತದ. ಯಾಕಂದ್ರೆ ಯಾವುದೇ ಒಂದು ಶ್ರೀಗಳಿಗೆ ನಾವು ನಿರ್ಲಕ್ಷ್ಯ ಮಾಡೋಂಥ ಈ ಇದಲ್ಲ. ಯಾವುದೇ ಒಬ್ಬ ಕಾವಿ, ಇದೇನು ಕಾವಿ ಹಾಕಬೇಕಾದ್ರೆ ಸಾಮಾನ್ಯ ಮಾತಲ್ಲ. ಆ ಕಾವಿ ಒಳಗ ಏನಿರ್ತದಂತದ್ದು ಯಾರಿಗೂ ತಿಳಿದಿಲ್ಲ. ಅದು ಎಲ್ಲವನ್ನು ಅರ್ಥವನ್ನೇ ಕಾವಿ ಹಾಕ್ತಾನ. ಅದಕ್ಕಾಗಿ ನಮ್ಮೂರಿನ ಪೂಜ್ಯಶ್ರೀ ಶಿವಕುಮಾರ ಸ್ವಾಮೀಜಿಯವರು ಎಲ್ಲ ತಮ್ಮ ಜೀವನ ತ್ಯಾಗ ಮಾಡಿ ಇವತ್ತು ನಮ್ಮ ಊರಿನ ಮಠಕ್ಕಾಗಿ, ಊರಿನ ಸಮಸ್ತ ಎಲ್ಲ ಸಮಾಜದ ಏಳಿಗೆಗಾಗಿ ಮಠವನ್ನು ಬೆಳೆಸ್ಲಾಕತ್ತಾರ. ಅದಕ್ಕಾಗಿ ತಾವೆಲ್ಲರೂ ಕೂಡ ನಮ್ಮೂರಿನ ಎಲ್ಲ ಗಣ್ಯಮಾನ್ಯರು ಈ ಮಠದ ಪರವಾಗಿ ನಿಲ್ಬೇಕಾಗ್ತದ. ಯಾಕಂದ್ರೆ ಒಂದು ಮಠ ಬೆಳಿಬೇಕಾದ್ರೆ ಒಬ್ಬನಿಂದ ಸಾಧ್ಯ ಅಲ್ಲ. ಒಂದು ಮಠ ಅಲ್ಲಿ, ಒಂದು ಮನುಷ್ಯ ಅಲ್ಲಿ, ಒಂದು ಯಾವುದೇ ಒಂದು ಮನುಷ್ಯ ಬೆಳಿಬೇಕಂದ್ರೆ ಒಬ್ಬನಿಂದ ಸಾಧ್ಯ ಅಲ್ಲ. ಅದಕ್ಕೆ ನಾಲ್ಕು ಮಂದಿ ಕೈ ಜೋಡಿಸಿ ನಾಲ್ಕು ಮಂದಿ ಚಪ್ಪಳಿಗೆ ಹಾಕಿದಾಗ, ಚಪ್ಪಳಿಗೆ ಬಾರಿಸಿದಾಗ ಮಾತ್ರ ಆ ಒಬ್ಬ ವ್ಯಕ್ತಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಕ್ಕ ಒಂದು ಸಾಧ್ಯ ಆಗಂತ ಇದಾಗ್ತದ. ಅದಕ್ಕಾಗಿ ಈ ಊರಿನ ನಮ್ಮ ಪೂಜ್ಯ ಶ್ರೀಗಳ, ಯಾಕಂದ್ರೆ ನಾವು ಅವ್ರು ನೋಡ್ತೀವಿ ಶ್ರೀಗಳು ಇವತ್ತ ಈ ಮಠ ತಯಾರಾಗಿ ಸುಮಾರು 7 ವರ್ಷ ನಡೆದದ. 7 ವರ್ಷದಾಗ ಒಂದು 2 ವರ್ಷ ಕೊರೋನಾ ಅಂತ ಬಂತು. ಕೊರೋನಾ ಇರಲಿ, ಒಂದು ಏನೇ ಇರಲಿ ಸಂದರ್ಭದಾಗ ಆ ಗುರುಗಳದು ನಾವು ಯಾವಾಗಲೂ ಮಠಕ್ಕೆ ಯಾವಾಗರೇ ಬಂದು ದರ್ಶನ ಪಡೆದಾಗ, ಗುರುಗಳೇ ನಿಮ್ಮ ಆರೋಗ್ಯದಲ್ಲಿ ಏನಾರ ಅಂತ ಕೇಳಿದ್ರೆ ಅವರು ಹೇಳ್ತಾರ, ನನ್ನ ಆರೋಗ್ಯದಲ್ಲಿ ಎಲ್ಲನೂ ಸರಿಯಾಗಿದಪ್ಪ ಅಂತ ಹೇಳ್ತಾರ. ಯಾಕಂದ್ರ ಗುರುಗಳು ಒಂದೇ ಒಂದು ಅವರಿಗೆ ನಾ ಮೊನ್ನೆ ಒಂದು ಕೇಳಿದಾಗ ಒಂದೇ ಒಂದು ನೆಗಡಿ, ಒಂದು ಕೆಮ್ಮು ಮತ್ತು ಒಂದು ಯಾವುದೇ ಆಗಲಿ ನನಗೆ ಇನ್ನೂವರೆಗಾಗಿ ನಾ ಇದು ಒಂದು ಗುರುವಿನ ಒಂದು ಅರ್ಪಣೆ ಮಾಡಿ ನನ್ನ ಜೀವನ ಅರ್ಪಣೆ ಮಾಡಿದ ಮೂಲಕ ಯಾವುದೋ ಒಂದು ನನಗೊಂದು ಕಾಯಿಲೆ ಇಲ್ಲ ಅಂತ ಹೇಳಿ ತಾವು ಮಾತು ಹೇಳಿದ್ರು. ನಮ್ಗೆ ಭಾಳ ಸಂತೋಷ ಆಯ್ತು. ಅದಕ್ಕಾಗಿ ನಮ್ಮೂರಿನ ಜನ ಎಲ್ಲ ಈ ಸುತ್ತಮುತ್ತಿನ ಹಳ್ಳಿಯ ಜನರಿಗೆ ನಾವು ಕೇಳ್ಕೋದೇನಂದ್ರ ಈ ಒಂದು ಮಠ ಬೆಳಿಬೇಕಾಗ್ಯದ, ಉಳಿಸ್ಬೇಕಾಗ್ಯದ. ಈ ಮಠ ಅಂದ್ರೆ ಒಬ್ರು ಒಂದು ಮನೆಗೆ ಸೀಮಿತ ಅಲ್ಲ, ಒಬ್ರಿಗೆ ಸೀಮಿತ ಅಲ್ಲ. ಮಠ ಅಂದಾಗ ಒಂದು ಒಂದು ಎಲ್ಲ ಸಮಾಜದ ಏಳಿಗೆಗಾಗಿ ಒಂದು ಮಠ ತಲೆ ಎತ್ತಿ ನಿಲ್ಬೇಕಾಗ್ಯದ. ಯಾಕಂದ್ರೆ ಒಂದು ಮಠ ಬೆಳಿಬೇಕಾದ್ರೆ ಒಂದು ಒಂದು ಸಮಾಜಕ್ಕೆ ಸೀಮಿತ ಆಗಲ್ಲ, ಒಂದು ಇನ್ನೊಬ್ಬರಿಗೆ ಸೀಮಿತ ಆಗಲ್ಲ. ಯಾಕಂದ್ರೆ ನಮ್ಮೂರಲ್ಲಿ ನಮ್ಮ ಸ್ವಾಮಿಗಳ ಮನೆ ಇರೋದು ಒಂದೇ ಮನೆ.
ಒಂದೇ ಮನೆ ಇದು. ಈ ಜಾಗದಲ್ಲಿ ಮಠ ಮಾಡಿರಂದ್ರೆ ನಾವು ಒಂದು ಸಾಮಾನ್ಯ ಮಾತಲ್ಲ. ಈ ಜಾಗ ಒಂದು ಹಾಳಗ್ವಾಡಿ ಅಂತಿದ್ರಿ ಈ ಜಾಗ. ನಾವೇ ಈ ಜಾಗದಾಗ ಕುರಿ ಮೇಯ್ಸಿವಿ, ಏನೋ ಒಂದು ಸಂದರ್ಭದಾಗ ಇಲ್ಲಿ ಬಂದೀವಿ, ಹಾಳಗ್ವಾಡಿಗೆ ಹಾಳಗ್ವಾಡಿ ಅಂತಿದ್ರು. ಈ ಹಾಳಗ್ವಾಡಿಯಲ್ಲಿ ಒಂದು ಮಠ ತಲೆ ಎತ್ತಿ ನಿಲ್ಬೇಕಾದ್ರೆ ಒಂದು ಏನೋ ಗುರುವಿನ ಒಂದು ಆಶೀರ್ವಾದ ಇರ್ತದ, ಆಶೀರ್ವಾದ ಅದ. ಅದಕ್ಕೆ ಯಾರೂ ನಿರ್ಲಕ್ಷ್ಯ ಮಾಡಬಾರ್ದು, ನಿರ್ಲಕ್ಷ್ಯ ಮಾಡಬಾರ್ದು. ಇವತ್ತು ಏನೋ ಒಂದು ಏ ಮುತ್ಯ ತನ್ನ ಸ್ವಾರ್ಥಕ್ಕಾಗಿ ಮಾಡ್ಲಾಕತ್ತಾನ, ಏನೋ ಒಂದು ಇದಕ್ಕಾಗಿ ಮಾಡ್ಲಾಕತ್ತಾನ ಅಂತ ತಿಳ್ಕೊಬಾರ್ದು. ಅವನ ಜೀವನನೇ ತ್ಯಾಗ ಮಾಡ್ಯಾನ. ಇವತ್ತು ಯಾರು ನಮ್ಮದೇ ನಮ್ಮ ಮನೆಗಾಗಿ ಒಂದೇ ಒಂದು ದಿನ ಯಾವತ್ತೂ ಕೂಡ ನಾವು ಒಂದು ಮೀಸಲಿಲ್ಲಕ್ಕಾಗಲ್ಲ. ಒಂದು ಮನ್ಯಾಗ ಒಂದು ಏನಿದೆ ಒಂದು ಕೆಲಸ ಹೇಳಿದ್ರೆ ನಮ್ಮ ಮನೆಗೆ ನಾವು ಏ ಹೋಗು ಆಗಲ್ಲ ಅಂತ ಹೇಳ್ಬಿಡ್ತೀವಿ. ಇವತ್ತು ತನ್ನ ಜೀವನನೇ ತ್ಯಾಗ ಮಾಡಿ ಇವತ್ತು ನಮ್ಮ ಎಲ್ಲರ ಏಳಿಗೆಯಾಗಿ, ಯಾಕಂದ್ರೆ ಗುರುಗಳಂದ ಮೂಲಕ ತಮ್ಮ ಮನೆಗೆ ಮತ್ತು ತನ್ನ ಜೀವನಕ್ಕೆ ಸ್ವಾರ್ಥಕ್ಕಲ್ಲ, ಇಡೀ ಮಾನವ ಕುಲಕ್ಕೆ ಒಂದು ಉದ್ಧಾರ ಮಾಡಬೇಕಾಗಿದೆ. ಮತ್ತು ಏನೋ ಒಂದು ಹಿಂದಿನ ಇಲ್ಲಿ ಒಂದು ಕುರು ಉಳಿದ, ಅದಕ್ಕಾಗಿ ಮಠ ಬೆಳೆಸ್ಬೇಕಂತೇಳಿ ತಾವು ಈ ತನ್ನ ಜೀವನ ತ್ಯಾಗ ಮಾಡಿ ಇಲ್ಲಿ ನಿಂತಿದ್ದಾರೆ. ಅದಕ್ಕೆ ಕೂಡ ಇವತ್ತು ಅವರ 29ನೇಯ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ಕರಿಕಳ್ಳಿ ಗ್ರಾಮದ ಸಮಸ್ತ ಎಲ್ಲ ಹಿರಿಯರು ಇನ್ನೂ ಬರಬೇಕಾಗಿತ್ತು, ಇನ್ನೂ ಬರೋರು ಇದ್ದಾರೆ. ಅದಕ್ಕಾಗಿ ಮುಂದಿನ ಮಠದ ಬಗ್ಗೆ ಆಗಿ ನಾವು ಊರಿನ ಎಲ್ಲ ಸಮಾಜದವರು ಕುಂತು ಒಂದು ಈ ಮಠ ಬೆಳೆಸ್ಬೇಕ ಆಗ್ಬೇಕಾದ್ರೆ ಎಲ್ಲರೂ ಕೂಡ ಈ ಮಠದ ಬಗ್ಗೆ ಚಿಂತನೆ ಮಾಡ್ಬೇಕಾಗ್ತದ. ಮತ್ತು ಎಲ್ಲರೂ ಕೂಡ ಒಂದು ತ್ಯಾಗ ಮಾಡಿ ಈ ಮಠ ಬೆಳೆಸಿದ ಮಾತ್ರ ಒಂದು ನಮ್ಮೂರಿನ ಕರಿಕಳ್ಳಿ ಮಠ ಅಂತ ಬರ್ತದ. ಒಬ್ಬರು ಒಂದು ಮನೆಗೆ ಸೀಮಿತ ಆಗಲ್ಲ, ಒಂದು ಶಂಕರಂಗಿನ ಮಠ ಅನ್ನಲ್ಲ, ಒಂದು ಇನ್ನೊಬ್ಬರ ಮಠ ಅನ್ನಲ್ಲ. ಒಂದು ಕರಿಕಳ್ಳಿಯಾಗ ಒಂದು ಮಠ ಬೆಳೆದ ನಿಂತಂದ್ರೆ ಒಂದು ಕರಿಕಳ್ಳಿಯ ಎಲ್ಲ ಸಮಾಜದವರು ಕೂಡ ಅದಕ್ಕೆ ಕೈ ಜೋಡಿಸಿ ಮತ್ತು ದಾನ ಧರ್ಮ ಮತ್ತು ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಈ ಮಠವನ್ನು ತಲೆ ಎತ್ತಿ ನಿಂದಿರ್ಬೇಕಾದಂತ ಮಾತನ್ನು ಹೇಳುತ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ನಮಗೆ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಪೂಜ್ಯರ ಪಾದಗಳಲ್ಲಿ ನನ್ನ ಹಣಿ ಮಣಿದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಶಿವಕುಮಾರ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಶಿವಕುಮಾರ ಸ್ವಾಮಿಗಳ ಹುಟ್ಟುಹಬ್ಬ, 29ನೇ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಹೆಸರು ತೋಲಾರದೆ ಮಾತಾಡ್ತೀನಿ ಎರಡೆರಡು ಮಾತ. ಈ ಶಿವಕುಮಾರ ಸ್ವಾಮಿಗಳು ನಮ್ಮೂರಾಗ ಮಠ ಮಾಡಲಕತ್ತಾರಂತಂದ್ರೆ ನಮ್ಮೂರಾಗ ಒಂದು ಚಿಕ್ಕ ವಯಸ್ಸಿನಾಗ ಇಂಥ ಕಾರ್ಯಕ್ರಮ ಇದು ಮಠ ಕಟ್ಲಕತ್ತಾರಂತ ನಮ್ಮೆಲ್ಲರೂ ನಮಗೆ ಅಷ್ಟೇ ಅಲ್ಲ, ನಮ್ಮ ಊರಿನ ಕೀರ್ತಿ ನಮ್ಮ ನಾಡಿನಾಗ ಬರಲಿ ಅಂತೇಳಿ ಎರಡು ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಕೈಯಲ್ಲಿ ಹಾರ ಮತ್ತು ಶಾಲು.